ಹೌದು, ಡಿ ಕೆ ಶಿವಕುಮಾರ್ಗೆ ಕೊಡಬೇಕು. ನಾನು ಪಾರ್ಟಿ ಬಿಟ್ಟು ಭಾಳ ವರ್ಷ ಇರ್ಬೋದು, ಪಾರ್ಟಿಲಿ ನಾವೆಲ್ಲ ಒಟ್ಟಿಗೆ ಬೆಳೆದಂಥವ್ರು. ಈಗಿನ ಮುಖ್ಯಮಂತ್ರಿಗಳಿಗೆ ಬಹುಶಃ ಕರ್ನಾಟಕ Kangress ಎಲ್ಲವನ್ನೂ ಕೊಟ್ಟಿದೆ. ನಿಮ್ಮನ್ನು ದೇವೇಗೌಡರು ಧರ್ಮ್ ಸಿಂಗ್ ಗೌರ್ಮೆಂಟ್ಲಿ ತಾವು ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಇದ್ರಿ. ಯಾವುದೋ ವಿಚಾರಕ್ಕೆ ತಮ್ಮನ್ನು ಕಿತ್ತೆಸೆದ್ರು ಡೆಪ್ಯೂಟಿ ಚೀಫ್ ಮಿನಿಸ್ಟರ್ಗಿರಿಯಿಂದ. ಅದಷ್ಟೇ ಅಲ್ಲ, JDS ಪ್ರಾಥಮಿಕ ಸದಸ್ಯತ್ವದಿಂದಲೂ ನಿಮ್ಮನ್ನು ಕಿತ್ತಾಕಿದ್ರು. ಆ ಸಂದರ್ಭದಲ್ಲಿ ನಿಮ್ಗೆ ಆಶ್ರಯ ಕೊಟ್ಟವ್ರು ಯಾರು? Kangress. ಆ ಸಮಯದಲ್ಲಿ ನಿಮ್ಗೆ ಆಶ್ರಯ ಕೊಟ್ಟಿದ್ದು Kangress. ಅವು ಯಾರೋ ರಾಜಣ್ಣ ಹೇಳ್ತಾರೆ ನೆನ್ನೆ, ಸಿದ್ದರಾಮಯ್ಯ ಇಲ್ಲದೆ ಅವ್ರು Kangressೇ ಇಲ್ವಂತ. ಓಹೋ, ಸಿದ್ದರಾಮಯ್ಯ ಇಲ್ಲದೆ ಹೋದ್ರೆ Kangressೇ ಇಲ್ವ? ಯಾರ್ರೀ ನೀವು? ನಿಮಗೆಲ್ಲ ಆಶ್ರಯ ಕೊಟ್ಟಿದ್ದು ಯಾರು? ನೀವೆಲ್ಲ ಎಲ್ಲ JDS ಯಾವ್ಯಾವ ಪಾರ್ಟಿನೆಲ್ಲ ಬಿದ್ದಿದ್ದವ್ರು ನೀವು. ನಿಮ್ಮನ್ನ ಕರ್ಕೊಂಬಂದು Kangress ಅವಕಾಶ ಕೊಡ್ತು. ಅರೆ, ನೀವು ಬರ್ತಿದ್ದಂಗೆನೇ ನಿಮ್ಗೆ ಲೀಡರ್ ಆಫ್ the opposition ಪಾಪ ಖರ್ಗೆ ಅವರೆಲ್ಲ ತೆರವು ಮಾಡಿಕೊಟ್ರು ಅವತ್ತಿನ ದಿವಸಕ್ಕೆ. ಭಾಳ ಜನ ನಿಮ್ಮ ಸಲುವಾಗಿ ತ್ಯಾಗ ಮಾಡಿದ್ರು. ಆಮೇಲೆ ಲೀಡರ್ ಆಫ್ the opposition, ಆಮೇಲೆ CM, 2 term CM, ಇಷ್ಟೆಲ್ಲ Kangress ಕೊಟ್ಟಿದೆಯಪ್ಪ. ಅಂಥ Kangressಿನ ಭೂಗತ ಮಾಡ್ತಾ ಇದ್ದಿಲ್ರಿ ಮುಖ್ಯಮಂತ್ರಿಗಳೇ. Kangressಿನ ನಾಶ ಮಾಡ್ತಾ ಇದ್ದೀರಿ. Kangress ಬದುಕಬೇಕ್ರಿ, ನಮಗೆ ಈ ಜನಕ್ಕೆ Kangress ಬೇಕು. ನೀವೇನು ಮಾಡ್ತಾ ಇದ್ದೀರಾ? ಯಾವ Kangress ನಿಮಗೆಲ್ಲ ಕೊಡ್ತೋ, ಎಲ್ಲ ರೀತಿಯ ಅಧಿಕಾರಗಳನ್ನು ಕೊಡ್ತೋ, ಅಂಥ Kangressನ್ನೇ ಇವತ್ತು ನೀವು ಫಿನಿಶ್ ಮಾಡ್ತಾ ಇದ್ದೀರಿ, ಬಾಗ್ಲಾಕ್ತಾ ಇದ್ದೀರಿ. Kangressಿನ ಬಾಗ್ಲಾಕಿ ಹೊಟ್ಟೋಗ್ತೀರ.